Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಮಾಡೋದಕ್ಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಹೊಸ ವರ್ಷದ ಶುಭಾಶಯಗಳು. 15 ದಿನ ಆದಮೇಲೆ ಹೊಸ ವರ್ಷದ ಶುಭಾಶಯಗಳು ಹೇಳ್ತಿದ್ದೀನಿ ಅನ್ಕೋಬೇಡಿ. ಸಂಕ್ರಾಂತಿ ನಮಗೆ ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಸಂಕ್ರಾಂತಿ ಹಬ್ಬದ ಹಾಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ. ಇವತ್ತು ನಾರ್ಮಲಾಗಿ ಸಾಯಂಕಾಲದಿಂದ ನಾನು vlogನ ಮಾಡಿದ್ದೀನಿ. ಅಂದರೆ ಪ್ರಿಪ್ರೇಷನ್ vlog ಆ ಥರ ಎಲ್ಲ ಏನೂ ಮಾಡಿಲ್ಲ. ಪೂಜೆ ಎಲ್ಲ ಮಾಡಿ, ದೇವ್ರಿಗೆ ನೈವೇದ್ಯ ಅದೆಲ್ಲ ಮಾಡಿ, ಪೂಜೆ ಎಲ್ಲ ಮಾಡಿ ಒಂದು ಸ್ಮಾಲಾಗಿ ನಾನು ಕೂಡ ಪೂಜೆನ ಮುಗಿಸಿದ್ದೀನಿ. ಇವಾಗ ಚರಿಗೆ ಫಲ ಎರೆಯೋದು ಅಂತ ಹೇಳ್ತಾರೆ. ಸೊ ಮನೆಯಲ್ಲಿ 5 ವರ್ಷದೊಳಗಡೆ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಇದ್ದರೆ ಫಲ ಎರೆಯೋದು ಅಂತ ಹೇಳ್ತಾರೆ. ಈ ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ ಫಲ ಎರೆಯೋದು ಚಿಕ್ಕ ಮಕ್ಳಿಗೆ. ಅದು ಯಾವ ರೀತಿ ಯಾವ ಥರ ಹಾಕೋದು ಫಲ ಎರೆಯೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಸೊ ತುಂಬಾ ಖುಷಿ ಆಗ್ತಿದೆ ನನಗೆ. ತುಂಬ ದಿನ ಆಗಿತ್ತು ನಾನು ಆ್ಯಕ್ಚುಲಿ ವ್ಲಾಗಲ್ಲಿ ಮಾತಾಡಿ. ಏನಂತ ಹೇಳಿದ್ರೆ ಪ್ರತಿದಿನ ವೀಡಿಯೋಗಳು ಮಾಡಬೇಕು ಅಂತ ನಾನು ಅಂದ್ಕೊಳ್ತೀನಿ, ಡೈಲಿ ವ್ಲಾಗುಗಳು. ಬಟ್ ಅದಕ್ಕೆ ಅಷ್ಟು ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಬರ್ತಾ ಇಲ್ಲ. ಬಟ್ ಎನಿವೇ ನನ್ನ ಇವಾಗಿನ ಸಿಚುಯೇಷನಲ್ಲಿ ಪೂಜಾ ವ್ಲಾಗ್ಸ್ಗಳನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ, ನಿಮ್ಮ ಎಲ್ಲ ಪ್ರೋತ್ಸಾಹ ಇದೇ ರೀತಿ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ 3500 ಸಬ್ಸ್ಕ್ರೈಬರ್ಸ್ ಈಗ ಆಲ್ರೆಡಿ ನನ್ನ ಚಾನಲ್ನಲ್ಲಿ ಕಂಪ್ಲೀಟ್ ಆಗಿದೆ. ನಾನು 2024 ಜೂನಲ್ಲಿ ಸ್ಟಾರ್ಟ್ ಮಾಡಿದ್ದು. ನಾನು ಜನವರಿ ಅಷ್ಟೊತ್ತಿಗೆ ಅಟ್ಲೀಸ್ಟ್ ಒಂದು 10K ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಬೇಕಂತ ಒಂದು ಆಸೆ ಇತ್ತು. ಬಟ್ ಆಗಲಿಲ್ಲ. ನಾವು ಅಂದ್ಕೊಳ್ಳೋದೆಲ್ಲ ಆಗಬೇಕಂತನೂ ಏನೂ ಇಲ್ಲ. ಬಟ್ ಆಸೆ ಇತ್ತು ಕಂಪ್ಲೀಟ್ ಆಗಬೇಕು ಅಂತ. ಸೊ ನಾನು ಕೂಡ ಎಫರ್ಟ್ ತುಂಬಾ ಹಾಕಿದ್ದೀನಿ. ಅದರ ಎಫರ್ಟ್ ಇವತ್ತು ಪ್ರತಿಫಲ ಸಿಕ್ಕಿದೆ. 3500, 3500 ಜನ ಸಬ್ಸ್ಕ್ರೈಬರ್ಸ್ ನನ್ನ ಚಾನಲಲ್ಲಿದ್ದಾರೆ. ಪ್ಲೀಸ್ ಇದೇ ರೀತಿ ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತೀನಿ. ಯಾವ ರೀತಿ ವೀಡಿಯೋಸ್ ಬೇಕು ಅನ್ನೋದು ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಅದೇ ರೀತಿ ನಾನು ವೀಡಿಯೋ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಚರಿನ ತುಂಬ ದಿನ ಆದಮೇಲೆ ನಾನು ವೀಡಿಯೋನಲ್ಲಿ ಕರ್ಕೊಂಡು ಬಂದಿದ್ದೀನಿ. ಹಾಯ್ ಮಾಡು ಮಗನೇ, ಹಾಯ್ ಮಾಡು. ಬಂದರು ಬಂತಾ? ಓಕೆ, ಅವನವರಪ್ಪ ಬಂದ ಅಂತ ಹೇಳ್ತಾ ಇದ್ದಾನೆ. ಹಾಯ್ ಮಾಡು ಎಲ್ರಿಗೂ. ಹ್ಯಾಪಿ
ಹ್ಯಾಪಿ ಸಂಕ್ರಾಂತಿ,
ಸಂಕ್ರಾಂತಿ, ಹೊಸ ವರ್ಷದ
ಉತ್ತಾರ
ವರ್ಷದ
ಉತ್ತಾರ
ಹಾರ್ದಿಕ ಶುಭಾಶಯಗಳು ಹೇಳು.
ಆಕಿಲ
ಅಲ್ಲಿ ನೋಡಬೇಕು. ನಮಸ್ಕಾರ ಮಾಡಿ ಎಲ್ರಿಗೂ. ಹಾಯ್, ನಮಸ್ಕಾರ.
ಹಾಯ್.
Like, share, comment, subscribe.
Like, share, comment, Subscribe.
ತುಂಬ ದಿನ ಆಗಿತ್ತು ಚರಿನ ಕೆಲವೊಬ್ರು ಕೇಳ್ತಾ ಇದ್ರು ಚರಿನ ವೀಡಿಯೋನಲ್ಲಿ ತೋರಿಸಿ ಅಂತ. ಸೊ ರೀಸನ್ ಇಷ್ಟೇ, ಪೂಜಾ vlog ಅಷ್ಟು ಮಾತಾಡೋ ಅಂಥದ್ದೇನಿರಲ್ಲ, ಎಲ್ಲರ ಕಾನ್ಸಂಟ್ರೇಷನ್ನು ಪೂಜೆ ಯಾವ ರೀತಿ ಮಾಡೋದು ಏನು ಅನ್ನೋದ್ರ ಬಗ್ಗೆ ಇರತ್ತೆ. ಸೊ ಬನ್ನಿ, ಯಾವ ರೀತಿ ಸಂಕ್ರಾಂತಿನಲ್ಲಿ ಚಿಕ್ಕ ಮಕ್ಕಳಿಗೆ ಫಲ ಎರೆಯೋದನ್ನು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡ್ತಿರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಈ ವಿಡಿಯೋ ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬದ ಸಾಯಂಕಾಲ ತೆಗ್ದಿರೋ ಅಂಥದ್ದು. ಬೆಳಗ್ಗೆನೇ ನಾನು ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗಿಸಿದ್ದೆ. ಆದರೆ ನೈವೇದ್ಯ ಏನೂ ಮಾಡಿರಲಿಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಪೂಜೆ ಮಾಡೋದು ಅಂದ್ರೇ ಸ್ವಲ್ಪ ಕಷ್ಟದ ಕೆಲಸ ಮಕ್ಕಳಿರೋ ಮನೆಯಲ್ಲಿ. ನೈವೇದ್ಯ ಅಂದರೆ ನಾನು ಬಾಳೆಹಣ್ಣು ಮತ್ತು ಹಾಲು ಎಲ್ಲ ಇಟ್ಟು ಪೂಜೆನ ಮಾಡಿದ್ದೆ. ಸಾಯಂಕಾಲ ಮಾಮೂಲಿ ಪೊಂಗಲ್ ಏನಿರುತ್ತೆ ಅದನ್ನೆಲ್ಲ ಮಾಡಿ ಕಡಲೆಕಾಯಿ, ಗೆಣಸು ಮತ್ತು ಅವರೆಕಾಯಿ ಇದನ್ನೆಲ್ಲ ಬೇಯಿಸ್ಬಿಟ್ಟು ಮತ್ತೆ ಇನ್ನೊಂದು ಸಲ ಸಾಯಂಕಾಲ ಪೂಜೆ ಮಾಡಲೇಬೇಕಾಗತ್ತಲ್ಲ, ಆವಾಗ ನೈವೇದ್ಯ ಮಾಡಿಟ್ಬಿಟ್ಟು ಮತ್ತೆ ಇನ್ನೊಂದು ಸಲ ಪುನರ್ ಪೂಜೆ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಪೂಜೆನ ಮಾಡಿದ್ದೆ. ಅದಾದಮೇಲೆ ಸಾಯಂಕಾಲ ಏನಿದೆ ಇದನ್ನೆಲ್ಲ ರೆಡಿ ಮಾಡಿಟ್ಮೇಲೆ ಮತ್ತೆ ಇನ್ನೊಂದು ಸಲ ಪೂಜೆನ ಮಾಡಿ ವೀಡಿಯೋ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ನಾನು ಮಾರ್ನಿಂಗ್ ಯಾವುದೇ ರೀತಿ ಆ ವಿಡಿಯೋನ ಮಾಡಿರಲಿಲ್ಲ. ಸೊ ಏನಂತ ಹೇಳಿದ್ರೆ, ಹಿಂದಿನ ದಿವಸ ಪೌರ್ಣಮಿ ಇದ್ದಿದ್ದರಿಂದ ನಾನು ದೇವರ ಪಾತ್ರೆಗಳು ಕೂಡ ತೆಗ್ದಿರಲಿಲ್ಲ. ಮಂಗಳವಾರ ಇದ್ದರೂ ಕೂಡ ತೆಗಿಯಲ್ಲ ನಾನು, ಬಟ್ ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಅಂತ ಹೇಳಿದಾಗ ಅದನ್ನು ನೋಡೋದಕ್ಕೂ ಆಗಲ್ಲ. ಸೊ ನಾನು ಮಂಗಳವಾರ ಯಾವತ್ತೂ ಕೂಡ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿನಲ್ಲಿ ದೇವ್ರನ್ನ ಕಳಶ ಎಲ್ಲ ಕದಲಿಸಿರಲಿಲ್ಲ. ಬಟ್ ಹಿಂದಿನ ಒಂದು 5 ಡೇಸ್ ಏನಿರುತ್ತೆ ಮಾಮೂಲಿ ಮಂತ್ಲಿ ರಿಚುವಲ್ಸ್ ಏನಿರುತ್ತೆ ಅದನ್ನು ಮುಗಿಸ್ಕೊಂಡಾದಮೇಲೆ ನಾನು ಮನೆಯನ್ನೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡು ಬ್ಲ್ಯಾಂಕೆಟ್ಸ್ನೆಲ್ಲ ವಾಶ್ ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ದೇವ್ರು ತೊಳೆಯೋ ಅಂಥದ್ದು. ಪ್ರತಿ ತಿಂಗಳು ನಂದು ಇದೇ ಥರ ರೊಟೀನ್ ಇರುತ್ತೆ. ಸೊ ಅದರಿಂದ ನಾನು ಪೌರ್ಣಮಿನಲ್ಲೂ ತೊಳೆಯೋಕ್ಕಾಗಿರಲಿಲ್ಲ. ಅದಾದಮೇಲೆ ಮಂಗಳವಾರ ಏನಿರುತ್ತೆ ಅಷ್ಟೊತ್ತಿಗಾಗಲೇ ನಂದು ಎಲ್ಲ ಕ್ಲಿಯರ್ ಆಗಿತ್ತು ಅಂತ ಹೇಳಿಬಿಟ್ಟು ಮಂಗಳವಾರನೇ ನಾನು ದೇವ್ರನ್ನ ತೊಳೆದಿದ್ದು. ಸೊ ಬೆಳಗ್ಗೆನೇ ಎದ್ದು ದೇವ್ರನ್ನೆಲ್ಲ ತೊಳೆದು ಪೂಜೆನೆಲ್ಲ ಮಾಡಿ ಅದಾದಮೇಲೆ ಚರಿ ಇರೋದ್ರಿಂದ ನನಗೆ ಕೆಲಸ ಜಾಸ್ತಿನೇ ಇರುತ್ತೆ. ಅವನಿಗೆ ಸ್ನಾನ, ಅದಾದಮೇಲೆ ಅಡುಗೆ ಎಲ್ಲ ಇರುತ್ತಲ್ಲ. ಸೊ ಅದರಿಂದ ನಾನು ಸಾಯಂಕಾಲದಿಂದ ವೀಡಿಯೋನ ಮಾಡಿದ್ದೆ. ಮಾಮೂಲಿ ಹೂವು ಎಲ್ಲ ರೇಟು ತುಂಬಾ ಜಾಸ್ತಿನೇ ಇತ್ತು ಅಂತ ಹೇಳಿದ್ರು ರಘು. ಇರೋದ್ರಲ್ಲಿ ಏನು ಹೂವು ತಂದಿದ್ರು ಅದನ್ನೇ ಎಲ್ಲ ಹಾಕಿ, ನನಗೆ ಹೂವು ಸಮಾಧಾನ ಆಗಬೇಕಂದ್ರೆ ಜಾಸ್ತಿನೇ ಇರಬೇಕು, ದೇವ್ರ ಮನೆಗೆ ಹೂವು ಇರಬೇಕು. ಅದಾದಮೇಲೆ ಹೂವೆಲ್ಲ ಹಾಕಿ ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿ ಅಂತೂ ಪೂಜೆನ ಮುಗಿಸ್ದೆ. ಅದಾದಮೇಲೆ ಮನೆ ಹತ್ರ, ನಮ್ಮ ಮನೆ ಹತ್ರ ಹಸುಗಳು ಜಾಸ್ತಿನೇ ಬರುತ್ತೆ.
ಸೊ ನಾನು ದೇವ್ರಿಗೆ ಇಟ್ಟಿರ್ತೀನಲ್ಲ ಕಳ್ಶಕ್ಕಿರೋ ಅಕ್ಕಿಗಳನ್ನೆಲ್ಲ ತೆಗೆದು ಬೆಲ್ಲ ಮತ್ತು ಬಾಳೆಹಣ್ಣು ಅದನ್ನೆಲ್ಲ ಯೂಶ್ವಲಾಗಿ ನಾನು ಹಸುಗೆ ಕೊಡ್ತೀನಿ. ಸೊ ಇವತ್ತು ಸ್ವಲ್ಪ ವಿಶೇಷತೆ ಏನಂದರೆ ಗೆಣಸು, ಕಡಲೆಕಾಯಿ, ಅವರೆಕಾಯಿ ಎಲ್ಲ ಬೇಯಿಸಿದ್ವಲ್ಲ, ಸೊ ಅದನ್ನು ಕೂಡ ಇಟ್ಟು ಅಕ್ಕಿ ಜೊತೆ ಸ್ವಲ್ಪ ಬೆಲ್ಲನೂ ಸೇರಿಸಿ 2 ಹಸು ಕೂಡ ಕೊಟ್ಟೆ. ಇದು ಅಂತೂ ಯಾವಾಗಲೂ ನಮ್ಮ ಮನೆ ಹತ್ರನೇ ಓಡಾಡ್ತಾ ಇರತ್ತೆ. ಇದು ರಂಗೋಲಿ ಕೂಡ ನಾವು ನೈಟೇ ಹಾಕಿದ್ವಿ, ಓನರು ಮತ್ತು ನಾವು ಎಲ್ಲ ಸೇರಿಕೊಂಡು. ಬಟ್ ಒಂದಿನ ಆದಮೇಲೆ ನೋಡಿ ಯಾವ ರೀತಿ ಆಗಿದೆ ಅಂತ. ನೀವೇನೇ ಹೇಳಿ ಪೂಜೆ ಎಲ್ಲ ಆದಮೇಲೆ ಹಸುಗೆ ನಾವು ಏನಾದರೂ ಕೊಟ್ಟು ತಿನ್ನಿಸಿ ಅದು ಸಮಾಧಾನವಾಗಿ ಹೋದರೆ ನನಗೆ ಅದೇ ಖುಷಿ ಅನಿಸುತ್ತೆ. ತಟ್ಟೆ ನೋಡಿ ಒಂದಿಷ್ಟು ಕೂಡ ಬಿಟ್ಟಿಲ್ಲ, ಎಲ್ಲ ಖಾಲಿ ಮಾಡಿತ್ತು. ಸೊ ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಚರಿಗೆ ಫಲ ಎರಿಯೋದು ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಪೂಜೆ ಆಗಿಬಿಟ್ರೆ ಅದಾದಮೇಲೆ ಸಾಯಂಕಾಲ ಇವನಿಗೆ ಆರಾಮಾಗಿ ಕೆಲಸ ಎಲ್ಲ ಮುಗಿದ್ಮೇಲೆ ಒಂದು ಕಡೆಯಿಂದ ನಾನು ಅವನಿಗೆ ಯಾವ ರೀತಿ ರೆಡಿ ಮಾಡ್ಕೋಬೋದು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಸಮಯದಲ್ಲಿ ನಮಗೆ ಎಳ್ಚೆಹಣ್ಣು, ಕಬ್ಬು ಮತ್ತು ಕಾಯಿನ್ಸು, ಅದಾದಮೇಲೆ ಎಳ್ಳು, ಬೆಲ್ಲ, ಅದಾದಮೇಲೆ ಅವರೆಕಾಯಿ, ಕಡಲೆಕಾಯಿ, ಎಳ್ಚೆಕಾಯಿ ಇದಿಷ್ಟು ಬೇಕಾಗತ್ತೆ. ಸೊ ಹೆಣ್ಮಕ್ಳಿತ್ತು ಗಂಡ್ಮಕ್ಳಿತ್ತು ಅಂತ ಹೇಳಿದ್ರೆ ಇಬ್ರಿಗೂ ಕೂಡ ಇದು ಮಾಡಿದ್ರೆ ತುಂಬಾ ಒಳ್ಳೇದು. 5 ವರ್ಷದಿಂದ 10 ವರ್ಷ ಕೂಡ ಮಾಡ್ತಾರೆ. 5 ವರ್ಷದೊಳಗಡೆ ಇರೋ ಮಕ್ಳಿಗೆ ಮಾಡಿದ್ರೆ ಅಂತೂ ಇದು ಆರೋಗ್ಯ ಏನಿರುತ್ತೆ ಅಭಿವೃದ್ಧಿ ಆಗಿರುತ್ತೆ, ಆಯಸ್ಸು ಆರೋಗ್ಯ ಎಲ್ಲ ಸಿಗತ್ತೆ ಅಂತ ಒಂದು ನಂಬಿಕೆ ಅಷ್ಟೇನೆ. ಇದು ಚರಿಯ 3ನೇ ವರ್ಷದ ಫಲ ಎರಿತಾ ಇರೋದು. ಲಾಸ್ಟ್ ಇಯರ್ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಆ ವಿಡಿಯೋಸ್ ಕೂಡ ಇತ್ತು, ಬಟ್ ಫೋನ್ ಚೇಂಜ್ ಆಗಿರೋದ್ರಿಂದ ಆ ವಿಡಿಯೋಸ್ ನಾನೇನು ಆ್ಯಡ್ ಮಾಡ್ತಿಲ್ಲ. ಸೊ ಇಲ್ಲಿ ಮೊದಲಿಗೆ ನಾನೊಂದು ಮಣೆನ ಇಟ್ಟು ಅದ್ರ ಮೇಲೆ ಒಂದು ಪಂಚೆ, ಬಿಳಿ ಪಂಚೆನ ಹಾಕಿ ಅದ್ರ ಮೇಲೆ ಸ್ವಲ್ಪ ಅಕ್ಷತೆ ಹಾಕಿ ಚರಿನ ಕೂರಿಸಿದ್ದೀನಿ. ಇಲ್ಲಿ ನಾನು ಅವನಿಗೆ ಆರತಿ ಮಾಡೋದಕ್ಕೆ ಆರತಿ ತಟ್ಟೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಇದು ಫಲ ಎರಿಯೋದಕ್ಕೆ ಸೇರು ಬೇಕಾಗತ್ತೆ. ಸೇರಿಲ್ಲ ಅಂತ ಹೇಳಿದ್ರೆ ಒಂದು ಪಾತ್ರೆಗೆ ಎಲ್ಲನೂ ಸೇರಿಸಿ ಒಂದು 3 ಸಲ ಕೈಯಿಂದ ಹಾಕಿದ್ರೆ ಸಾಕಾಗತ್ತೆ. ನನಗೆ ಸೇರೆಲ್ಲೂ ಸಿಗಲಿಲ್ಲ, ಸೊ ಅದರಿಂದ ನಾನು ಒಂದೇ ಸಲ ಎಲ್ಲ ಪಾತ್ರೆಗೆ ಹಾಕ್ಕೊಂಡು ಹಾಕಿದಂಥದ್ದು. ಅವರೆಕಾಯಿ, ಕಡಲೆಕಾಯಿ ಮತ್ತು ಎಳ್ಚೆಹಣ್ಣು ಜಾಸ್ತಿ ರೇಟ್ ಇರುತ್ತೆ ಈ ಸಮಯದಲ್ಲಿ, ಯಾಕಂದರೆ ಇದೇನೇ ಮೇಯ್ನ್ ಇಂಪಾರ್ಟೆಂಟು ಫಲ ಎರಿಯೋದಕ್ಕೆ. ಅದಾದಮೇಲೆ ಇದು ಸ್ವಲ್ಪ ಎಳ್ಚೆಹಣ್ಣಿಗಿಂತ ದೊಡ್ಡ ಗಾತ್ರದಲ್ಲಿರುತ್ತೆ. ಈ ಕಾಯಿ ಕೂಡ ತುಂಬಾ ಒಳ್ಳೆಯದು. ಅದಾದಮೇಲೆ ಸ್ವಲ್ಪ ಬಿಡಿ ಹೂವು, ಅಕ್ಷತೆ, ಅದಾದಮೇಲೆ ಎಳ್ಳು, ಬೆಲ್ಲ, ಅದಾದಮೇಲೆ ಸ್ವಲ್ಪ ಕಾಯಿನ್ಸ್ ಕೂಡ ಬೇಕಾಗತ್ತೆ. ಕೆಲವರು ಚಾಕ್ಲೇಟ್ ಕೂಡ ಹಾಕ್ತಾರೆ, ಮತ್ತು ಕಬ್ಬನ್ನ ಸೀಳ್ಬಿಟ್ಟು ಅದನ್ನು ಕೂಡ ಹಾಕ್ತಾರೆ. ಈ ರೀತಿಯಾಗಿ ನಾನೊಂದು ದೊಡ್ಡ ಪಾತ್ರೆ ತುಂಬ ಮಾಡ್ಕೊಂಡಿದ್ದೆ. ಇದನ್ನು ಮುತ್ತೈದೆದಿರನ್ನ ಕರೆದ್ಬಿಟ್ಟು ಹಾಕ್ಸಿದ್ರೂ ಕೂಡ ತುಂಬಾ ಒಳ್ಳೆಯದು, ಅವರ ಆಶೀರ್ವಾದ ಮಕ್ಕಳ ಮೇಲಿರಲಿ ಅಂತ. ಸೊ ಈ ರೀತಿಯಾಗಿ ಒಂದು 3 ಸಲ ಒಂದು 3 ಹಿಡಿಯಷ್ಟು ಎತ್ಕೊಂಡು ತಲೆ ಮೇಲಿಂದ ಹಾಕಂಥದ್ದು. ಇಲ್ಲಾಂದರೆ ಒಂದು 3 ಸಲ ಫಸ್ಟು ತಲೆಯಿಂದ ಆ ಪಾತ್ರೆನ ನೀವಿಳಿಸಿ ಅದಾದಮೇಲೆ ಫಲ ಎರಿಯೋ ಅಂಥದ್ದು. ಅವನಿಗೆ ಇದು ಏನೋ ಒಂಥರ ಡಿಫ್ರೆಂಟ್ ಅನ್ನಿಸ್ತಿದೆ. ಚಿಕ್ಕ ವಯಸ್ಸಲ್ಲಿ 2 ಸಲ ಮಾಡಿದ್ದು ಅವ್ನಿಗಷ್ಟು ಅದು ನಾಲೆಡ್ಜ್ ಇರಲಿಲ್ಲ ಏನು ಮಾಡ್ತಿದ್ದಾರೆ ಅಂತ. ಬಟ್ ಇದು ನೋಡಿ ಅವನಿಗೆ ಖುಷಿನೇ ಆಯಿತು. ಮತ್ತು ಅದು ಕಾಯಿನ್ಸ್ ಎಲ್ಲ ಎತ್ಕೊಳ್ಳೋದಕ್ಕೆ ಅವನು ಫಸ್ಟ್ ಅದನ್ನ ಎತ್ಕೊಳ್ಳೋಣ ಅಂತ ನೋಡ್ತಾ ಇದ್ದ. ಬಟ್ ನಾನು ಫಸ್ಟೇ ಹುಷಾರಲ್ಲಿ ಎಲ್ಲ ಕಾಯಿನ್ಸ್ನೆಲ್ಲ ಎತ್ತಿಟ್ಟು, ಸೊ ಅದಾದಮೇಲೆ ಲಾಸ್ಟಲ್ಲಿ ಅಕ್ಷತೆಯನ್ನು ಹಾಕಿ ಮತ್ತು ಏನು ಆರತಿನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಆರತಿ ಮಾಡಿದಂಥದ್ದು. ಏನೇ ಹೇಳಿ ಮಕ್ಕಳು ಇರೋ ಮನೆ ತುಂಬಾ ಸಮಾಧಾನವಾಗಿರುತ್ತೆ, ಸಂತೋಷವಾಗಿರುತ್ತೆ. ಅವ್ರನ್ನ ನೋಡ್ತಾ ನಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಕಳ್ಕೊಳ್ಬೋದು. ನನಗಂತೂ ನಮ್ಮ ಚೆರ್ರಿ ಒಂದು ಬ್ಲೆಸ್ಡ್ ಬೇಬಿ ಅಂತಲೇ ಹೇಳ್ಬೋದು. ಅವನಿರೋದ್ರಿಂದ ನನಗೆ ಸಮಯ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ನನಗಂತೂ ನನ್ನ ಮಗ ಅಂದ್ರೇ ಪ್ರಾಣ. ನಾನು ದೇವ್ರ ಹತ್ರ ಸದಾ ಕೇಳೋದೇನೆಂದರೆ ನನ್ನ ಆಯುಸ್ಸನ್ನ ನನ್ನ ಮಗನಿಗೆ ಕೊಟ್ಟು ಅವ್ನು 100 ವರ್ಷ ಚೆನ್ನಾಗಿರೋ ಥರ ಇಡು ದೇವರೇ ಅಂತಲೇ ನಾನು ಕೇಳ್ಕೊಳ್ಳೋದು. ಸೊ ಕೊನೆಯದಾಗಿ ದೃಷ್ಟಿನೆಲ್ಲ ತೆಗೆದು ಅವನಿಗೆ ಅಕ್ಷತೆ ಹಾಕಿ ಆಶೀರ್ವಾದ ಕೂಡ ಮಾಡಿದ್ದಾಯಿತು. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಕೂಡ ಹೋದ್ವಿ. ಧನುರ್ಮಾಸದಲ್ಲಿ ಮಾರ್ನಿಂಗು ಯೂಶ್ವಲಿ ಗೊತ್ತಿರುತ್ತೆ, ಧನುರ್ಮಾಸ ಪೂಜೆ ಎಲ್ಲರೂ ಮಾಡಿರ್ತಾರೆ. ಸೊ ಕೆಲವೊಂದು ಕಾರಣಗಳಿಂದ ನನಗೆ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ನಾನು ಸಾಯಂಕಾಲ ಪೂಜೆ ಎಲ್ಲ ಮುಗಿಸಿ ರಘು ಅವ್ರ ಆಫೀಸಿಂದ ಬಂದಮೇಲೆ ನಾವು 3 ಜನ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ದೇವಸ್ಥಾನ ಬಂದು ವಸಂತ ವಲ್ಲಭರಾಯದ ದೇವಸ್ಥಾನ, ವಸಂತಪುರದಲ್ಲಿರುವಂಥದ್ದು. ತುಂಬಾ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲಿ ಸುತ್ತಮುತ್ತ ಇರೋರಿಗೆ ಗೊತ್ತಿರುತ್ತೆ ಈ ದೇವಸ್ಥಾನದ ಬಗ್ಗೆ. ಇದು ಬಂದು ವೆಂಕಟೇಶ್ವರ ದೇವಸ್ಥಾನ. ಇದ್ರ ಪಕ್ಕದಲ್ಲೇ ಈಶ್ವರ ದೇವಸ್ಥಾನ ಕೂಡ ಇದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ. ಏನಂತ ಹೇಳಿದ್ರೆ ಕಾರ್ತಿಕ ಸೋಮವಾರದಲ್ಲಿ ಕಡೆಯ ಕಾರ್ತಿಕ ಸೋಮವಾರ ದೀಪ ಕೂಡ ಹಚ್ಚಿದ್ನಲ್ಲ, ಅದು ಬಂದು ಇದೇ ದೇವಸ್ಥಾನದಲ್ಲೇ. ಬಟ್ ಈ ವೆಂಕಟೇಶ್ವರ ದೇವಸ್ಥಾನ ಬಂದು ತುಂಬ ಪುರಾತನ ಕಾಲದ್ದು ಅಂತ ಹೇಳ್ತಾರೆ. ಈ ಕಲ್ಲಿನ ಮಂಟಪ ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತೆ ಇದು ಎಷ್ಟು ಹಳೆಯ ದೇವಸ್ಥಾನ ಅಂತ. ಸುತ್ತಮುತ್ತ ತುಂಬಾ ಪ್ರಶಾಂತವಾಗಿದೆ ದೇವಸ್ಥಾನ. ನಮಗಂತೂ ಇದು ನಿಯರ್ ಬೈ ಕೂಡ ಆಗತ್ತೆ. ಬಟ್ ಈ ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂಥರ ಸಮಾಧಾನ ಕೂಡ. ಸೊ ದೇವ್ರನ್ನೆಲ್ಲ ಒಳಗಡೆ ತೋರ್ಸೋದಕ್ಕೆ ಅಲೋ ಇರಲಿಲ್ಲ ವೆಂಕಟೇಶ್ವರನ್ನ. ಬಟ್ ಆ ಕಡೆ ಈ ಕಡೆ ದೇವ್ರುಗಳು ಕೆಲವೊಂದು ಆಂಜನೇಯ, ಗಣೇಶ ಎಲ್ಲ ಇತ್ತು. ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಒಂದು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದರೆ ಅದೊಂಥರ ಸಮಾಧಾನ. ಅವತ್ತಿನ ದಿನ ಈ ರೀತಿಯಾಗಿ ನಂದು ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ಅಡುಗೆ ಎಲ್ಲ ನಾನು ಆಲ್ರೆಡಿ ಮಾಡಿಟ್ಬಿಟ್ಟೆ ಬಂದಿದ್ದೆ. ಜಸ್ಟ್ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಊಟ ಮಾಡಿಕೊಂಡು ರೆಸ್ಟ್ ಮಾಡ್ಬೋದು ಅನ್ನೋ ಇಂಟೆನ್ಷನಲ್ಲಿ ಆಲ್ರೆಡಿ ಎಲ್ಲ ಕೆಲಸ ಮುಗಿಸಿದ್ದೆ. ಇಲ್ಲಿ ನಮ್ಮ ಚೆರ್ರಿ ಹೈಡ್ ಆ್ಯಂಡ್ ಸೀಕ್ ಮಾಡ್ತಿದ್ದಾನೆ. ನಾನಿಲ್ಲಿ ಕಂಬದ ಹತ್ರ ಕೂತಿದ್ದೀನಿ, ಅವ್ನು ಬಂದು ನನ್ನನ್ನು ಹುಡುಕ್ತಾ ಇದ್ದಾನೆ. ಸೊ ಈ ರೀತಿಯಾಗಿ ನನ್ನ ಸಂಕ್ರಾಂತಿ ಹಬ್ಬದ vlog ನೋಡಿ ಇದಾಗಿತ್ತು.
ನನಗಂತೂ ಈ ದೇವಸ್ಥಾನ ತುಂಬಾ ಇಷ್ಟ ಆಗುತ್ತೆ. ಯಾಕಂತೇಳಿದ್ರೆ ಈ ದೇವಸ್ಥಾನದಲ್ಲಿ ಸುಮಾರು ಮದುವೆಗಳು ಕೂಡ ನಮ್ಮ ದೊಡ್ಡಪ್ಪ, ಅತ್ತೆ ಮಕ್ಕಳದೆಲ್ಲ ಕೆಲವೊಂದು ಮದುವೆ ಕೂಡ ಇದೇ ದೇವಸ್ಥಾನದಲ್ಲಿ ಆಗಿರುವಂಥದ್ದು. ಇದು ಪಕ್ಕದಲ್ಲಿ ಚೌಟ್ರಿ ಕೂಡ ಇದೆ. ಇದೆಲ್ಲ ಒಂಥರ ಮೆಮೊರೀಸ್. ಇಲ್ಲಿ ಹೋದಾಗೆಲ್ಲ ಏನೋ ಒಂಥರ ಮೆಮೊರಿ ಇರುತ್ತೆ. ಸೊ ಒಂದು ಹಾಗೆ ಗ್ಲಿಂಪ್ನ ನಾನು ಕೂಡ ಒಂದು ಸೆಲ್ಫಿನ ಮಾಡ್ಕೊಳ್ಳೋಣ ಅಂತ ತಗೊಳ್ತಾ ಇದ್ದೀನಿ. ಸೊ ಇದು ಪಕ್ಕದಲ್ಲಿ ಬಂದು ಒಂದು ಈಶ್ವರನ ದೇವಸ್ಥಾನ. ಇಲ್ಲಿ ಹೊರಗಡೆಯಿಂದ ನಾನು ಈ ವಿಡಿಯೋನ ಮಾಡ್ಕೊಂಡಿರೋವಂಥದ್ದು. ಇಲ್ಲಿ ಒಂದು ಶಾಸ್ತ್ರೀಯ ಸಂಗೀತ ಏನೋ ನಡೀತಾ ಇತ್ತು. ಇದಾಗಿತ್ತು ನನ್ನ ಸಂಕ್ರಾಂತಿ ಹಬ್ಬದ ಒಂದು ವೈಬ್ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.